ಮರ ಮಾತ್ರ ಎತ್ತು ಎತ್ತು ಹಣ್ಣೆತ್ತು, ಹಣ್ಣು ಮಾತ್ರ ಸೂಪರ್ ಆಗಿದೆ. Hi, welcome back to Raithaguruji YouTube channel. ನಾನು ಇವತ್ತು ಎಲ್ಲಿಗೆ ಹೋಗ್ತಿದ್ದೀನಪ್ಪ ಅಂತಂದ್ರೆ, ನೇರಳೆ ಮರವನ್ನ ಹುಡುಕಿ ನೇರಳೆ ಹಣ್ಣನ್ನ ತಗೊಂಡ್ ಬರೋಣ ಅಂತ. ಅದ್ರ ಜೊತೆಗೆ ಸೀಬಿಕಾಯಿ ಏನಾದ್ರು ಸಿಕ್ಕರೆ ಅದನ್ನು ಸಹ ತಗೊಂಡ್ ಬರ್ತೀನಿ. ನಾವಿವಾಗ ನಡ್ಕೊಂಡು ಹೋಗಕ್ ಆಗಲ್ಲ, ಸ್ವಲ್ಪ ಬಿಸಿಲು ಬಂದೈತೆ. ಅದಕ್ಕೆ ನಾವಿವಾಗ ನಮ್ಮ ಎಣ್ಣೆ ಎತ್ಕೊಂಡು ಮೂರು ಜನನು ಶಿಕಾರಿಗೆ ಹೋಗ್ತಿದೀವಿ.
ನೋಡಿ, ಮಳೇಲಿ ಕೆಲಸ ಇಲ್ಲ ಅಂದ್ಬಿಟ್ಟು ನಮ್ಮ ಕರ್ಕೊ ಹೋಯ್ತವ್ರೆ.
ಕೆಲ್ಸ ಐತೆ, ನನ್ನ ಮಕ್ಳು ಸುಳ್ಳು ಹೇಳ್ತವ್ರೆ, ವಿಡಿಯೋದಲ್ಲಿ ಬೀಳ್ತೀನಿ ಅಂತ ಹೇಳಿ ಬಂದವ್ರೆ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು?
ನಾವಿವಾಗ ಬೈಕ್ ನ ಇಲ್ಲೇ ನಿಲ್ಲಿಸ್ತಾ ಇದೀವಿ. ನಾವಿವಾಗ ಗದ್ದೆ ಬದಿನ ಮೇಲೆ ಹೋಯ್ತಾ ಇದೀವಿ. ಗದ್ದೆಲಿ ನೀರ್ ತುಂಬಿದೆ, ಏನಾರು ಮಿಸ್ ಆದ್ರೆ ಮಾತ್ರ. ಅಲ್ಲಿ ಕಾಣ್ತಿರೋದೇ ನೇರ್ಲೆ ಮರ. ನಾವಿವಾಗ ನೇರ್ಲೆ ಮರದ ಹತ್ರ ಹೋಗ್ತಾ ಇದೀವಿ. ನೋಡಿ, ನೇರ್ಲೆ ಹಣ್ಣಿನಿಂದ ಏನೇನು ಉಪಯೋಗ ಆಗುತ್ತಪ್ಪ ಅಂತಂದ್ರೆ, ಮಧುಮೇಹಿಗಳು ಅಂದ್ರೆ ಸಕ್ಕರೆ ಕಾಯಿಲೆ ಇರ್ತಕ್ಕಂಥವ್ರು ತಿನ್ನೋದ್ರಿಂದ ಶುಗರ್ ಲೆವೆಲ್ನ ಕಡಿಮೆ ಮಾಡಬಹುದು. ಹೃದಯ ಸಂಬಂಧಿಸಿದ ಸಮಸ್ಯೆಗಳಿದ್ದವರು, ಹಾಗೆ ಏನಾದರೂ ಡಿಸೆಂಟ್ರಿ ಇದ್ದವರು ಸಹ ಇದನ್ನ ತಿನ್ನೋದ್ರಿಂದ ಕಡಿಮೆ ಮಾಡ್ಕೋಬಹುದು. ಹಾಗೆ ವಾಂತಿ ಅಥವಾ ವಾಕರಿಕೆ ಇದ್ರೆ ಅಂತವ್ರು ಸಹ ಈ ಮರದ ಎಲೆಯನ್ನ ಕಷಾಯ ಮಾಡಿ ಕುಡಿಯುವುದರಿಂದ ಮುಕ್ತಿ ಹೊಂದಬಹುದಂತೆ. ತುಂಬಾ ಆಸೆ ಇಟ್ಕೊಂಡು ನೇರ್ಲೆ ಹಣ್ಣು ಕುಯ್ಯೋಣ ಅಂತ ಹೇಳಿ ಬಂದಿದೀವಿ. ಮರ ದೂರದಿಂದ ನೋಡಕ್ಕೆ ದಪ್ಪ ಕಾಣ್ತೈತೆ, ಹೆಂಗ್ ಹತ್ತದೋ ಗೊತ್ತಿಲ್ಲ. ಫಸ್ಟ್ ನೇರ್ಲೆ ಹಣ್ಣವ ಅಂತ ನೋಡ್ತೀವಿ. ನೇರ್ಲೆ ಹಣ್ಣು ಕಾಣ್ತಾ ಇದೆ, ಕಾಣ್ತಾ ಇದೆ. ನೇರ್ಲೆ ಮರದ ಹತ್ರ ಬಂದು
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಆದ್ರೆ ಈ ಮರದಲ್ಲಿ ಹಣ್ಣು ನಾವು ಬರೋಕ್ಕಿಂತ ಮುಂಚೆನೆ ಮಳೆಗೆ ಉದ್ರೋಗಿದೆ. ಆದ್ರೆ ನನ್ನ ಮಗನಿಗೆ ಒಂದ್ ಸಿಕ್ಕೈತೆ, ಅದನ್ನೇ ತಿಂತಾವನೆ. ನಾನು ನೋಡ್ತೀನಿ, ಮರ ಹತ್ತಾದ್ರೂ ಒಂದಾದ್ರೂ ತಿನ್ಬೇಕು ನಾನು ಇವತ್ತು. ಎಸ್, ಹಿಂಗಿದೆ ನಮ್ ನೇರ್ಲೆ ಮರ. ಮೊದಲನೇದಾಗಿ ನಮ್ ಸೂರ್ಯ ಹತ್ತುತ್ತೀನಿ ಅಂತ ಹೊರಟವನೆ, ನೋಡೋಣ ಏನ ಆಡ್ತಾನೆ ಅಂತ. ಓ, ಆಯ್ತಾ ಇಲ್ಲ. ಓಲೆ ಓಲೆ, ಎತ್ತೋ ಎತ್ತೋ ಹಣ್ಣೆತ್ತೋ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಇಲ್ಲಿದೆ ಹಣ್ಣು, ಕಾಣ್ತಾ ಇಲ್ಲ ಅನ್ಸುತ್ತೆ ವಿಡಿಯೋಗೆ. ಎಲ್ಲೋ ಒಂದೊಂದೊಂದೊಂದಿದೆ, ಚೆನ್ನಾಗಿಲ್ಲ ಅನ್ಸುತ್ತೆ ಹಣ್ಣು. ಏನಾರು ಅಲ್ಲಿ ಒಬ್ನೇ ಎತ್ತುತ್ತೀನಿ, ಇವ್ರ ತರ ಬೇರೆಯವ್ರ ಸಪೋರ್ಟ್ ತಗೊಳಲ್ಲ.
ಹತ್ರಿ ಹತ್ರಿ, ನಾನು ನೋಡೇ ಬಿಡ್ತೀನಿ.
ಬಿಡ್ತೀನಾ?
3 ಚಾನ್ಸ್ ಮಿಸ್ ಆಗಿದೆ. ಓ,
ಓ,
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಇದ್ರ ಮುಖಾಂತರ ನಾನು ಹತ್ತುತ್ತೀನಿ.
ಮ್ಯಾಲದ್ ಕೈ ಕಟ್ರಿ ಗುರುಜಿ. ಆಹಾ ಆಹಾ, ಕೂರಿಲ್ಲ.
ಅಲ್ಗಿಲ್ ಮುರ್ಕೊಂಬಿಟ್ಟೋಕರ್ರಿ.
ಹತ್ತಾ ಇದ್ದೀನಿ. ಫೈನಲ್ ಹತ್ಬಿಟ್ಟೆ.
ಜೈನ್ ದೋಸ್ತು.
ಹೆಂಗಿದೆ ಗೊತ್ತಾ? ಸುಸ್ತಾಗೋಯ್ತು ಹತ್ತಕ್ಕೆ. ಮೇಲೆ ಹತ್ತುತ್ತೀನಿ ನೋಡೋಣ. ಯಾವುದೇ ರೀತಿಯ ಹಣ್ಣುಗಳು ದಪ್ಪಾಗಿರೋವಿಲ್ಲ, ಸಣ್ಣ ಸಣ್ಣದಿದೆ. ಎಲ್ಲೋ ಒಂದೊಂದು ಎಲ್ಲ ಉದ್ರೋಗೈತೆ. ಅದ್ರಲ್ಲಿ ಯಾವ್ದಾದ್ರು ಚೆನ್ನಾಗಿರೋ ಸಿಕ್ಕರೆ ತಿನ್ಬೇಕೀಗ. ನನಗೆ ಫೈನಲಿ 3 ಹಣ್ಣು ಸಿಕ್ಕಿದೆ. ಅದರಲ್ಲೂ ದಪ್ಪದೇ ಸಿಕ್ಕಿದೆ. ದಪ್ಪದು ಅಂದ್ರೆ ಹೆಂಗಿದೆ, ಇಷ್ಟೇ ದಪ್ಪ ಇರೋದು. ತಿನ್ನೋಣ ಇವಾಗ ಹೇಗಿದೆ ಅಂತ ಹೇಳ್ತೀನಿ. ಹಣ್ಣು ಮಾತ್ರ ಸೂಪರ್ ಆಗಿದೆ. ಹತ್ತಿದ್ಗೂ ಲಾಸಿಲ್ಲ, ಮೂರೇ ಮೂರು ಹಣ್ಣು ಸಿಕ್ಕಿದೆ ನೋಡಿ. ಇದು ಎರಡನೇ ಹಣ್ಣು ಹಿಂಗಿದೆ. ಇದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ ಈಗ. ಹಣ್ಣು ಮಾತ್ರ ಸೂಪರ್ ಆಗಿದೆ. ಸ್ಮೆಲ್ ನೋಡೋಣ. ಸ್ಮೆಲ್ ಅಷ್ಟಿಲ್ಲ, ಮಾತ್ರ ಸೂಪರ್ ಸೂಪರ್ ಸೂಪರ್. ನೋಡಿ, ಈ ಹಣ್ಣನ್ನ ತಿನ್ಲಿಕ್ಕೆ ನಾವು ಅಲ್ಲಿಂದ ಬಂದಿದ್ದೀವಿ. ಅಲ್ಲಿದೆ ಹಣ್ಣು ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಇಲ್ಲಿದೆ. ಪರವಾಗಿಲ್ಲ, ಬಟ್ ಕೆರೆ ತುಂಬಿದೆ, ಬಿದ್ದುಬಿಟ್ರ ಮೇಲೆ ನಾವು. ನಾನಂತೂ ಮರದ ಮೇಲೆ ಕೂತಿದ್ದೀನಿ. ಚೆಂಜಿಗೆ ಹೆಂಗಿದಾವೆ ಗೊತ್ತಾ? ಚೆಂಜಿಗೆ ಮಾತ್ರ ಮುಟ್ಸಿದ್ರೆ ಸರಿಯಾಗಿ ಮುಟ್ಟಿಸ್ತವೆ. ಆದ್ರೂ ನೋಡಿ ಹೆಂಗ್ ಕೂತಿದ್ದೀನಿ ಕಳ್ಳಂತರ. ಬಟ್ ಮರದಲ್ಲಿ ಎಷ್ಟೋ ವರ್ಷಗಳಾಗಿತ್ತು. ಬಟ್ ನೇರಳೆ ಮರ ಹತ್ತಿ ಏನಿಲ್ಲ ಅಂತಂದ್ರು ನಾನು 9th standard ಅಲ್ಲಿ ಇದ್ದಾಗೇನೋ ಓದಕ್ ಹೋಗ್ತಿದ್ದೋ ದೊಡ್ಡ ಮೆಮ್ಮತ್ತಿಗೆ. ಹೋಗೋ ದಾರಿಲಿ ನೇರಳೆ ಮರ ಇತ್ತು, ಅವಾಗ ಹತ್ತಿದ್ ನೆನಪು. ಅದು ಬಿಟ್ರೆ ಇವಾಗ್ಲೇ ಹತ್ತಿರೋದು. ಏನಿಲ್ಲ ಅಂತ ಅಂದ್ರೂ ಒಂದು 10ರಿಂದ 15 ವರ್ಷ ಆಯ್ತು. ಚೆನ್ನಾಗಿದೆ ಮರ ಮಾತ್ರ ಸೂಪರ್ ಆಗಿದೆ. ಜಾರು ಬಿದ್ರೆ ಏನು ಉಳಿಯಲ್ಲ. ಅಯ್ಯೋ ಭಗವಂತ, ಹೆಂಗಿದೆ ನೋಡಿ ನೇರಳೆ ಮರ. ಈ ನನ್ನ ಮಗ ಎಲ್ಲಿ ಕೂತವ್ ಗೊತ್ತಾ? ಅಲ್ಲಿ ಕೂತವನೆ. ಅದ್ ಯಾವಳ ಜೊತೆ ಮೊಬೈಲಲ್ಲಿ ಮಾತಾಡ್ತಾವನೆ ಮೇಲೆ ಹತ್ ಕೂತ್.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಹಣ್ಣು ಅಷ್ಟಿಲ್ಲ, ಬಟ್ ಇದ್ದೋ ತಿಂದಿದ್ದೀನಿ. ಇಲ್ಲೊಂದ್ ಎರಡಿದೆ, ಅದನ್ನ ಏನಾದ್ರೂ ಮಾಡಿ ಕುಯ್ಬೇಕು. ಅದು ಎಲ್ಲಿದೆ ಗೊತ್ತಾ? ನೋಡಿ ಅಲ್ಲಿದೆ, ಅಲ್ಲಿದೆ.
ಅಲ್ಲಿದೆ, ಎಲ್ಲಿದೆ ಗೊತ್ತಿಲ್ಲ ಫ್ರೆಂಡ್.
ಅಲ್ಲಿಗೆ ಹೆಂಗ್ ಹೋಗ್ಬೇಕು ಅಂತ ಗೊತ್ತಿಲ್ಲ. ಜಾರ್ ಬಿದ್ರೆ ಕೆರೆ ಒಳಗಡೆನೆ ನೋಡಿ, ಅದೇ ಕೆರೆ, ಇದೇ ಮರ. ನಮ್ ತುಂಡಾರೆ ಕೆಳಕ್ ಕೂತ್ಕೊಂಡ್ ಕಮೆಂಟ್ ಹೊಡಿತಾವನೆ ನನ್ ಮಗ. ನೋಡಿ ಎಲ್ಲಿ ಕೂತವನೆ, ಅದು ಸೆತ್ತೆ ಒಳಗ್ ಕೂತವನೆ ಬಡ್ಡಿ ಮಗ. ಫೈನಲಿ ನಾವಿವಾಗ ಬಂದಂತ ಶಿಕಾರಿ ಅಷ್ಟೊಂದು ಸಕ್ಸಸ್ ಆಗಿಲ್ಲ, ಪರವಾಗಿಲ್ಲ.
ನೋಡೋಣ ನೆಕ್ಸ್ಟ್ ಇವಾಗ ಸೀಬಿಕಾಯಿ ಪ್ಲಾನ್ ಇದೆ. ಹೋದ್ರೆ ಇವಾಗ ಸೀಬಿಕಾಯಿ ಇದೇ ಪಾರ್ಟಲ್ಲಿ ಬರುತ್ತೆ, ಇಲ್ಲ ಅಂತಂದ್ರೆ ಸೀಬಿಕಾಯಿ ಕದ್ದು ತಂದು ತಿಂತೀವಿ. ಪಾರ್ಟ್ 2ನ ಮಾಡಬಹುದು ಅನ್ಕೋತೀನಿ. ನೋಡೋಣ. ಇವಾಗ ನೇರಳೆ ಹಣ್ಣು ಸಾಧ್ಯವಾದಷ್ಟು ಹತ್ತಿದೀವಿ, ಒಂದು ಸ್ವಲ್ಪನಾದ್ರು ಕಿತ್ಕೊಂಡು ಕೆಳಗಡೆ ಬಂದು ನಿಮಗೆ ತೋರಿಸ್ತೀನಿ. ಮರ ಮಾತ್ರ ಹಣ್ಣು ಹೆಂಗಿದೆಯೋ ಗೊತ್ತಿಲ್ಲ, ಮರ ಮಾತ್ರ ಕ್ರೇಜಿ ಆಗೈತೆ. ಹಣ್ಣು ತಿಂದ್ವೋ ಬಿಟ್ವೋ ಗೊತ್ತಿಲ್ಲ, ಮರ ಹತ್ತಿದ ಎಕ್ಸ್ಪೀರಿಯನ್ಸ್ ಸೂಪರ್ ಆಗಿದೆ.
ಹೀಗಿದೆ.
ನನ್ನ ಮಗ ನನಗೆ ಕೊಡ್ದಂಗೆ ತಿಂತವನೆ, ಮೋಸ ಅಲ್ವಾ ಇದು? ಮೋಸ ತಾನೆ?
ಇರವೇ ಒಂದು ಮತ್ತೊಂದು.
ಆ ಕೊನೆ ಬೇರೆ ಮುರಿದು ತಿಂತಿದ್ದಾನೆ. ನಾನಿವಾಗ ನಾನೇ ಕೈ ಹಾಕಿ ಮುರಿತೀನಿ ಅಂತ. ನನಗೆ ಇಲ್ಲೂ ಒಂದು ಸಿಕ್ಕಿದೆ, ಇಲ್ಲಿತ್ತು, ನೋಡೋಣ ಟೇಸ್ಟ್ ಹೆಂಗಿದೆ. ನಮ್ಮ ಬೇಟೆ ಫ್ಲಾಪ್ ಆಗಿದೆ. ಮುಂದಿನ ವಿಡಿಯೋದಲ್ಲಿ ಒಳ್ಳೆ ಬೇಟೆ ಆಡೋಣ. ಇವಾಗ ಇಳಿದ್ಬಿಡ್ತೀನಿ. ಇಳಿಯೋದೊಂದು ದೊಡ್ಡ ದೊಡ್ಡ ಸಾಧನೆ ಈಗ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಅಯ್ಯಪ್ಪ, ಮರ ಹತ್ತುದು ಅಲ್ವಾ ನೋಡಿ, ಈ ತರ ಇದಾವೆ ಚೆಂಜಿಗೆ. ಇನ್ನೂ ಮೈ ಮೇಲೆ ಹರಿದಾಡ್ತಿದೆ ಈ ತರ. ಹೆಂಗ್ ಕಡಿತೋ ಗೊತ್ತಾ ಇದು ನನಗೆ. ಬಂದಿದ್ದ ಬೇಟೆ ನಮಗೆ ಫಲ ಸಿಕ್ಕಿಲ್ಲ. ನೋಡೋಣ ಮುಂದಿನ ದಿನದಲ್ಲಿ ಇನ್ನೊಂದು ಒಳ್ಳೆ ಮರನ ಹುಡುಕಿ ನೇರಳೆ ಮರದ ಶಿಕಾರಿನ ಮಾಡೇ ಮಾಡ್ತೀವಿ. ಬಿಡಲ್ಲ ಅಂದ್ರೆ ಬಿಡಲ್ಲ. ಹೆಂಗೋ ಮಳೆ ಶುರು ಆಗ್ತಿದೆ, ಇವಾಗ ಮನೆ ಕಡೆ ಹೋಗ್ಬಿಟ್ಟು ಮನೆನಾದ್ರು ಸೇರೋಣ. ಏನಾದ್ರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾವು ಹಾಕೋ ವಿಡಿಯೋನ ಹಾಕಿದ ತಕ್ಷಣ ನೋಡ್ಬೇಕು ಅಂದ್ರೆ ಗಂಟೆನ ಟಣ್ ಅಂತ ಚೆನ್ನಾಗಿ ಹೊಡೀರಿ.